ಜಿಲ್ಲಾ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾ ಮುಖಂಡ ಹಾಗೆಯೇ ಪುತ್ತೂರಿನ ಉದ್ಯಮಿ ಪ್ರಕಾಶ್ ಪುರುಷರಕಟ್ಟೆ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಪುತ್ತೂರಿನಲ್ಲಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಇಫಾ ಮೊಬೈಲ್ ಅಂಗಡಿಯನ್ನ ಹೊಂದಿರುವಂತಹ ಪ್ರಕಾಶ್ ಅವರು ನರಿಮೊಗರು ವಲಯ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಅತ್ಯುತ್ತಮ ಕ್ರಿಕೆಟ್ ಆಟಗಾರನಾಗಿದ್ದಂತಹ ಪ್ರಕಾಶ್ ಅವರು ಪುರುಷರಕಟ್ಟೆಯಲ್ಲಿ ಟ್ರೈಬಾಕರ್ ಎಂಬ ಕ್ರಿಕೆಟ್ ತಂಡವನ್ನ ಕಟ್ಟಿ ಬೆಳೆಸಿದವರು. ಒಬ್ಬ ಅತ್ಯುತ್ತಮ ಕ್ರೀಡಾ ಸಂಘಟಕರಾಗಿದ್ದ ಇವರು ಬಿಡ್ಡಿಂಗ್ ಮಾದರಿಯಲ್ಲಿ ಐಪಿಎಲ್ ಮಾದರಿಯ ಪಂದ್ಯಾಕೂಟವನ್ನ ಪುತ್ತೂರಿನಲ್ಲಿ ಪರಿಚಯಿಸಿದವರು. ಆರಂಭದಲ್ಲಿ ಇಫಾ ಹೆಸರಿನಲ್ಲಿ ವಿಟ್ಲಾದಲ್ಲಿ ಮೊಬೈಲ್ ಉದ್ದಿಮೆಯನ್ನ ಆರಂಭಿಸಿದ ಇವರು ಬಳಿಕ ಪುತ್ತೂರಿನ ಹಲವೆಡೆ ಅದರ ಶಾಖೆಗಳನ್ನ ಆರಂಭಿಸಿದ್ರು. ಚೈನಾ ಮೊಬೈಲ್ ಫೋನ್ಗಳ ವಿತರಕರಾಗಿಯೂ ಕೆಲ ವರ್ಷ ವ್ಯವಹಾರವನ್ನ ನಡೆಸಿದ್ರು. ತುರ್ತು ಸಮಯದಲ್ಲಿ ರಕ್ತ ನೀಡಲು ಜನರು ಹಿಂದೇಟು ಹಾಕುತ್ತಿದ್ದ ಸಂದರ್ಭ ನಿರಂತರವಾಗಿ ರಕ್ತದಾನ ಮಾಡ್ತಿದ್ದ ಅಲ್ಲದೆ ತನ್ನ ಫೇಸ್ಬುಕ್ ಖಾತೆಯಲ್ಲಿ ತನ್ನ ಹೆಸರಿನ ಮುಂದೆ ತನ್ನ ರಕ್ತದ ಗುಂಪು ಓ ಪಾಸಿಟಿವ್ ಹಾಕುವ ಮೂಲಕ ಜಾಗೃತಿಯನ್ನ ಮೂಡಿಸಿದ್ರು. ಮೃತರು ಪತ್ನಿ, ಪುತ್ರಿ ಹಾಗೂ ಕುಟುಂಬಸ್ಥರನ್ನ ಅಗಲಿದ್ದಾರೆ. ಮೃತದೇಹ ಮಹಾವೀರ ಆಸ್ಪತ್ರೆಯಲ್ಲಿದ್ದು ಅಂತಿಮ ನಮನ ಸಲ್ಲಿಸಲು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಆಗಮಿಸುತ್ತಿದ್ದಾರೆ.